ಬುಧವಾರ ಕಠ್ಮಂಡುವಿನ ನೇಪಾಳದ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಪ್ರಯಾಣಿಕ ವಿಮಾನವೊಂದು ಪತನಗೊಂಡಿದೆ. ಪ್ರಾಥಮಿಕ ವರದಿಗಳ ಪ್ರಕಾರ ಅಪಘಾತದ ಸಮಯದಲ್ಲಿ ಹತ್ತೊಂಬತ್ತು ಜನರು ಮೃತಪಟ್ಟಿದ್ದಾರೆ ಅಂತ ತಿಳಿದುಬಂದಿದೆ. ಟೇಕಾಫ್ ಆಗುವ ವೇಳೆಗೆ ವಿಮಾನವು ರನ್ವೇಯಿಂದ ಜಾರಿತು ಅಂತ ಅಪಘಾತ ಸ್ಥಳದ ಮೂಲಗಳು ತಿಳಿಸಿವೆ. ಯೋಜನೆಯು ಪೋಖರಾ ಮಾರ್ಗದಲ್ಲಿತ್ತು. ಘಟನೆಗೆ ಕ್ಷಿಪ್ರವಾಗಿ ಪ್ರತಿಕ್ರಿಯಿಸಿದ ರಕ್ಷಣಾ ತಂಡಗಳು, ಆಂಬ್ಯುಲೆನ್ಸ್ಗಳು ಮತ್ತು ಅಗ್ನಿಶಾಮಕ ದಳಗಳು ವಿಮಾನ ಅಪಘಾತದ ಸ್ಥಳಕ್ಕೆ ಧಾವಿಸಿದ್ದು, ಪ್ರಸ್ತುತ ರಕ್ಷಣಾ ಕಾರ್ಯಾಚರಣೆ ನಡೀತಿದೆ. ರಕ್ಷಣಾ ತಂಡಗಳು ಹದಿನೆಂಟು ಮೃತದೇಹಗಳನ್ನು ಹೊರತೆಗೆದಿದ್ದು, ವಿಮಾನದಲ್ಲಿದ್ದ ಎಲ್ಲರೂ ಸೂರ್ಯ ಏರ್ಲೈನ್ಸ್ ಸಿಬ್ಬಂದಿ ಅಂತ ಸ್ಥಳೀಯ ಮಾಧ್ಯಮಗಳು ವರದಿ ಮಾಡಿವೆ. ಪೈಲಟ್ನನ್ನ ಜೀವಂತವಾಗಿ ರಕ್ಷಿಸುವಲ್ಲಿ ಅವರು ಯಶಸ್ವಿಯಾಗಿದ್ದಾರೆ. ಅವರಿಗೆ ಹೆಚ್ಚಿನ ಗಾಯಗಳಾಗಿದ್ದು, ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ವಿಮಾನ ದುರಸ್ತಿಗಾಗಿ ಪೋಖರಾಗೆ ತೆರಳುತ್ತಿದ್ದ ವಿಮಾನದಲ್ಲಿ ಇಬ್ಬರು ಸಿಬ್ಬಂದಿ ಮತ್ತು ಹದಿನೇಳು ತಂತ್ರಜ್ಞರು ಇದ್ದರು. ಕಠ್ಮಂಡುವಿನ ತ್ರಿಭುವನ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ವಕ್ತಾರ ತೇಜ್ ಬಹದ್ದೂರ್ ಪೌಡ್ಯಾಲ್ ಪ್ರಕಾರ, ಕ್ಯಾಪ್ಟನ್ ಮಾತ್ರ ಅಪಘಾತದಿಂದ ಬದುಕುಳಿದರು ಮತ್ತು ಪ್ರಸ್ತುತ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸ್ತಿರೋದನ್ನ ಮತ್ತು ದಟ್ಟವಾದ ಕಪ್ಪು ಹೊಗೆಯು ಆಕಾಶದಲ್ಲಿ ಬೀಸ್ತಿರೋದನ್ನ ಆರಂಭಿಕ ದೃಶ್ಯಗಳಲ್ಲಿ ಸೆರೆ ಹಿಡಿಯಲಾಗಿದೆ. ಅಪಘಾತಕ್ಕೆ ಸ್ವಲ್ಪ ಮೊದಲು ವಿಮಾನವು ರನ್ವೇ ಮೇಲೆ ಹಾರುತ್ತಿದ್ದಂತೆ ಓರೆಯಾಗ್ತಿರೋದನ್ನ ಇತರ ವಿಡಿಯೋಗಳು ತೋರಿಸಿವೆ ಮತ್ತು ನಂತರ ರಕ್ಷಣಾ ಕಾರ್ಯಕರ್ತರು ಹಚ್ಚ ಹಸಿರಿನ ಹೊಲಗಳಲ್ಲಿ ಹರಡಿರುವ ಅವಶೇಷಗಳ ಮೂಲಕ ಶೋಧಿಸುತ್ತಿದ್ದಾರೆ.